ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ದೇಶದಿಂದ ಓಡಿ ಹೋದಂಥ ವಿಜಯ ಮಲ್ಯ ಮತ್ತು ನೀರವ್ ಮೋದಿ ಅವರಿಗೆ ಈಗ ಸಂಕಟ ಎದುರಾಗಿದೆ. ಮೊದಲು ಏನು ಹೇಳ್ತೀವಿ, ಕಾಂಗ್ರೆಸ್ ಅವರು ಮೋದಿ ಅವರೇ ಇದನ್ನು ಓಡಿಸಿದ್ರು, ನಂತರ NP ಹೆಚ್ಚು ಮಾಡಿದ್ರು ಅಂತೇಳಿ. ಈಗ ಮೋದಿ ಅವರು ಇಲ್ಲಿ ಗೆದ್ದಿದ್ದಾರೆ. ಯಾಕಂದ್ರೆ 15 ಅಪರಾಧಿಗಳ ವಿದೇಶಕ್ಕೆ ಓಡಿ ಹೋದಂಥ ಅಪರಾಧಿಗಳ ಪಟ್ಟಿ ರೆಡಿ ಇದೆ, ಅದನ್ನು ವಸೂಲು ಮಾಡ್ತಾ ಇದ್ದಾರೆ. ಒಟ್ಟಾರೆ ವಿಜಯ ಮಲ್ಯ ಮತ್ತು ನೀರವ್ ಮೋದಿ ಅಷ್ಟೇ ಅಲ್ಲ, ಏನು ನಮ್ಮ ದೇಶದಿಂದ ಲೂಟಿ ಮಾಡಿಕೊಂಡು ವಿದೇಶಕ್ಕೆ ಹೋಗಿದ್ದಾರೆ ಅವರೆಲ್ಲರ ತನಿಖೆ ಸಂಪೂರ್ಣವಾಗಿ ನಡೀತಿದೆ ಮತ್ತು ಮುಗೀತಾ ಇದೆ, ಹಾಗೆ ಮುಂದುವರಿದೆ. ಇಲ್ಲಿ ಹೇಳಿ, ನರೇಂದ್ರ ಮೋದಿ ಅವರು ಎಲ್ಲಿ ತಪ್ಪು ಮಾಡಿದರು? ಎಲ್ಲಿ ತಪ್ಪು ಮಾಡಿಲ್ಲ. ಹಾಗಾದ್ರೆ 10 ವರ್ಷ ಅವ್ರ ಮೇಲೆ ಆರೋಪ ಮಾಡಿದ್ರಲ್ಲ, ಆ ಆರೋಪದಲ್ಲಿ ಏನೂ ಹುರುಳಿರಲಿಲ್ಲ. ಅದಕ್ಕೆ ನರೇಂದ್ರ ಮೋದಿ ಅವರು ಮೊದಲು ಹೇಳ್ತಿದ್ರು, ಕಾಂಗ್ರೆಸ್ ಅವ್ರಿಗೆ ಆಡಳಿತವನ್ನು ನಡೆಸಲಿಕ್ಕೆ ಬರೋದಿಲ್ಲ, ಆಪಾದನೆ ಮಾಡ್ಲಿಕ್ಕೆ ಮತ್ತೆ ಬರ್ತದೆ. ಒಟ್ಟ ಏನು ಸಾರ್ವಜನಿಕರಿಗೆ ಉಪಯೋಗ ಅಂತ ಪ್ರಶ್ನೆಗಳನ್ನು ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಕೇಳೋದಿಲ್ಲ. ಅದಕ್ಕೆ ಮತ್ತೆ ಜನ ಅವ್ರನ್ನ ಮೂಲಿ ಕೂಡಿಸಿರು. ಈಗೇನಾಗಿದೆ ಅಂತಂದರೆ, ಇಲ್ಲಿ 58,082 ಕೋಟಿ ಅದೇನು ದೇಶದಿಂದ ತೆಗೆದುಕೊಂಡು ಹೋಗಿದ್ರು, ಅದರಲ್ಲಿ ವಸೂಲಿ ಮಾಡ್ತಾಯಿದ್ದಾರೆ. ಇನ್ನು ವಿಜಯ ಮಲ್ಯ 22,000 ಕೋಟಿ ಅಲ್ಲಿ ತೆಗೆದುಕೊಂಡು ಹೋಗಿದ್ರು, ಅದರಲ್ಲಿ ಒಟ್ಟು 14,000 ಕೋಟಿ ವಸೂಲಿ ಮಾಡಿದ್ದಾರೆ ಈಗಾಗಲೇ. ಉಳಿದಿದ್ದು ಕೂಡ ವಸೂಲಿ ಮಾಡುವಂಥ ಹಂತದಲ್ಲಿದ್ದಾರೆ. ನಂತರ ನೀರವ್ ಮೋದಿ ಅವರು 9,000 ಕೋಟಿ ಇಲ್ಲಿ ಲಾಪಡ ಮಾಡಿ ವಿವಿಧ ಬ್ಯಾಂಕ್ಗಳಿಗೆ ಮೋಸ ಮಾಡಿ ಹೋಗಿದ್ರು, ಅದರಲ್ಲಿ ಕೇವಲ 545 ಕೋಟಿ ಮಾತ್ರ ವಸೂಲಿ ಮಾಡಿದ್ದಾರೆ. ಅಂದರೆ ಇಲ್ಲಿ ಮೋದಿ ಅವರು ಎಲ್ಲಿ ತಪ್ಪು ಮಾಡಿದ್ದಾರೆ? ತಪ್ಪು ಮಾಡೇ ಇಲ್ಲ. ಇನ್ನೂ 13 ಜನದಲ್ಲಿ ಇಬ್ಬರು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ, ಅದು ಮುಂದುವರೆದಿದೆ. ನಂತರ 11 ಜನ ಅವರು ಕೂಡ ವಸೂಲಿ ಮಾಡ್ತಾರೆ. ವಿದೇಶದಲ್ಲಿ ಓಡಿ ಹೋದರೆ ಮೋದಿಯವರ ಆಶೀರ್ವಾದ ಇತ್ತಂತ ಕಾಂಗ್ರೆಸ್ ಅವರು ಆಪಾದನೆ ಮಾಡಿದ್ರಿ, ರಾಹುಲ್ ಗಾಂಧಿ ಆಪಾದನೆ ಮಾಡಿದ್ರಿ, ಈಗ ಮತಗಳು ಅಂತ ಆಪಾದನೆ ಮಾಡ್ತಾಯಿದ್ರಿ. ಒಟ್ಟಾರೆ ನಾವು ಕೂಡ ನರೇಂದ್ರ ಮೋದಿ ಅವ್ರ ವಿರುದ್ಧನೇ ಇದ್ದು, ಯಾಕಂದ್ರೆ ನಮಗೂ ಸಹಿತ ಗೊತ್ತಾಗಲಿಲ್ಲ, ವಿರೋಧ ಪಕ್ಷದವ್ರು ಏನಾದ್ರು ಸತ್ಯ ಮಾತಾಡ್ತಾರಂತೆ ನಾವು ತಿಳಿದಿದ್ದು. ಮತಗಳತನ ಅದು ಕೂಡ ಸಾಬೀತಾಗಿಲ್ಲ. ಬ್ಯಾಲೆಟ್ ಪೇಪರ್ದಲ್ಲಿ ಬಂದಾಗ BJP ಆರಿಸಿ ಬಂತಂದರೆ ಇವ್ರ ಮುಖ ಸಣ್ಣಗಾಗೇ ಆಗ್ತದೆ. ಒಂದು ವಿರೋಧ ಪಕ್ಷಗಳು ಭಾಳ ಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ. ಅದು ಅಲ್ಲದೆ ಇನ್ನು 19,187 ಕೋಟಿ ವಸೂಲಿ ಮಾಡಬೇಕಾಗಿದೆ. 15 ಒಟ್ಟ 15 ಅಪರಾಧಿಗಳಿಂದ ಕಾನೂನು ಕ್ರಮ ಮುಂದುವರಿದೆ. ನಂತರ ಕೇವಲ ಈ ವಸೂಲಿ ಆದದ್ದು ಮಾತ್ರ ಹೆಚ್ಚು ಕಡಿಮೆ 33% ಅಷ್ಟೇ ವಸೂಲಿಯಾಗಿದೆ. ಇನ್ನು 67% ವಸೂಲಿ ಆಗಬೇಕಾಗಿದೆ. ಇಲ್ಲಿ ಪ್ರಮುಖ ಆರೋಪಿಗಳಂದ್ರೆ ನೀರವ್ ಮೋದಿ ಮತ್ತು ವಿಜಯ ಮಲ್ಯ ಏನು ವಸೂಲಿ ಮಾಡೋಕೆ ಮಾಡಿದ್ದಾರೆ. ಇನ್ನು ಕರ್ನಾಟಕದ ಬಗ್ಗೆ ಬರೋಣ. ಇಲ್ಲಿ JMM ಕಾಮಗಾರಿಗಳು 169 JM ಕಾಮಗಾರಿಗಳಲ್ಲಿ ದೂರು ಬಂದದ್ದು, ಅಂದರೆ ಕಳಪೆ ಕಾಮಗಾರಿ, ನಾನು ನಳ ಜೋಡಿಸೋದು, ನಂತರ ಕೊಟ್ಟಿ ಪೈಪ್ ಹಾಕೋದು ಅಥವಾ ಕಳಪೆ ಮಟ್ಟದ ಪೈಪ್ ಹಾಕೋದು ಅದರಲ್ಲಿ ವರದಿಯಾಗಿದೆ. ನೀನು ಲೋಕಸಭೆಯಲ್ಲಿ ಏನು ಕೇಂದ್ರ ಜಲಶಕ್ತಿ ಖಾತೆ ರಾಜ್ಯ ಸಚಿವ ಏನಿದ್ದಾರೆ ವಿ ಸೋಮಣ್ಣ ಅವರು ಉತ್ತರ ಕೊಟ್ಟಿದ್ದಾರೆ. 99 ಗುತ್ತಿಗೆದಾರ ಮೇಲೆ ಕ್ರಮ ಕೈಗೊಂಡಿದ್ದಾರೆ. ನೀವು ಬ್ಲ್ಯಾಕ್ ಲಿಸ್ಟಲ್ಲಿ ಯಾಕೆ ಹಾಕಲಿಲ್ಲ? ಕ್ರಮ ಅಷ್ಟೇ. ನಂತರ ಅವ್ರು ದುಡ್ಡು ತುಂಬಿರಂದ್ರೆ ಅಥವಾ ಪೈಪ್ ಚೇಂಜ್ ಮಾಡಿ ಹಾಕಿದ್ರಂದ್ರೆ ಮತ್ತು ಅವರು ಮುಂದಿನ ಕೆಲಸಕ್ಕೆ ಹತ್ತಾರೆ, ಅವರು ಲೂಟಿ ಹೊಡಿತಾರೆ. ವಿ ಸೋಮಣ್ಣ ಅವ್ರು ಭಾಳ ಎಚ್ಚರಿಕೆಯಿಂದ ಇವ್ರನ್ನ ಬ್ಲ್ಯಾಕ್ ಲಿಸ್ಟಲ್ಲಿ ಯಾಕೆ ಹಾಕಲಿಲ್ಲ? ಅದು ಅಲ್ಲದೆ 9 ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ದೇವಂತ, ಅದರಲ್ಲಿ ಶಾಮೀಲಾಗಿದ್ದಾರಂತ. 9 ಅಲ್ಲ ಸ್ವಾಮಿ, 90 ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಪತ್ರ ಬರೀತಾರೆ. ಒಟ್ಟ 169 ದೂರುಗಳು, ಅದರಲ್ಲಿ 99 ಗುತ್ತಿಗೆದಾರ ಸಿಕ್ಕಿದ್ದಾರೆ, 9 ಅಧಿಕಾರಿಗಳು ಸಿಕ್ಕಿದ್ದಾರೆ. ಏನಿದೆ ಅರ್ಥ? ಇಲ್ಲಿ ಅಧಿಕಾರಿ ಸಸ್ಪೆಂಡ್ ಆಗಲಿಲ್ಲ, ಅಮಾನತಾಗಲಿಲ್ಲ ಒಬ್ಬನು. ಅಲ್ಲಿ 99ರಲ್ಲಿ ಒಬ್ಬ ಸಹಿತ ಕಪ್ಪು ಪಟ್ಟಿಗೆ ಸೇರಲಿಲ್ಲ. ನರೇಂದ್ರ ಮೋದಿಯವರ ಒಂದು ಸ್ವಿಮ್ಮಿಂಗ್ ಪೂಲ್ದಲ್ಲಿ ನೀವಿದ್ದೀರಿ, ಅವ್ರ ಮಾರ್ಗದರ್ಶನ ಪಡೀರಿ. ಇಲ್ಲಿ ಗುತ್ತಿಗೆದಾರನ ಕಪ್ಪು ಪಟ್ಟಿಗೆ ಸೇರಿಸುವಂಥ ಕೆಲಸ ವಿ ಸೋಮಣ್ಣ ಅವ್ರು ಮಾಡಬೇಕು. ನಂತರ 9 ಅಧಿಕಾರಿಗಳ ಮೇಲೆ ಏನು ಆಪಾದನೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಥವಾ ಡಿಸ್ಮಿಸ್ ಮಾಡಿರಿ, ಇಲಾಖೆ ತನಿಖೆ ನಡೆಸ್ರಿ. ಆಗ ಪಾರದರ್ಶಕ ಆಡಳಿತ ಮೋದಿ ಅವರು ಯಾವ ರೀತಿ ನಡೆಸ್ತಾ ಇದ್ದಾರೆ ಆ ರೀತಿ ನೀವು ನಡೆಸಿದಂತಾಗ್ತದೆ. ನಾನು ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.